ಡ್ರೋನ್ ಪ್ರತಾಪ್ ಅವರಿಗೆ ಜೋಡಿಯಾಗಿದ್ದಾರೆ Ishani ಅವರು. ಎಸ್ ಹೌದು, ಜೋ ಡ್ರೋನ್ ಪ್ರತಾಪ್ ಅವರು ಈಗ ಸದ್ಯಕ್ಕೆ ಗಿಚ್ಚಿ ಗಿಲಿ ಗಿಲಿ ರಿಯಾಲಿಟಿ ಶೋಗೆ ಬರ್ತಿದ್ದಾರೆ, ಕಾಮಿಡಿ ಮಾಡೋಕ್ಕೆ ಬರ್ತಿದ್ದಾರೆ, ಅದ್ಭುತವಾಗಿ ಎಂಟರ್ಟೈನ್ಮೆಂಟ್ ಕೊಡ್ತಾರೆ. ಸೊ Ishani ಅವರು ಕೂಡ ಪ್ರತಾಪ್ ಅವರ ಜೊತೆ ಕಾಣಿಸ್ಕೊತಾ ಇದ್ದಾರೆ ಒಂದೇ ಶೋನಲ್ಲಿ. ಸೊ ಆಚೆ ಕಡೆಗೆ ಎಷ್ಟೊಂದೆಲ್ಲ ಗಲಾಟೆಗಳು ಎಲ್ಲವೂ ಕೂಡ ಆಗಿತ್ತು, ನೋಡೇ ಇರ್ತೀರಾ, ಮನಸ್ತಾಪಗಳು ಕೂಡ ಇತ್ತು. ಆದರೂ ಕೂಡ ಈಗ ಒಟ್ಟಿಗೆ ಕೆಲಸ ಮಾಡಲೇಬೇಕು, ಒಟ್ಟಿಗೆ ಆ್ಯಕ್ಟಿಂಗ್ ಮಾಡಲೇಬೇಕಿದೆ. ಕಾಮಿಡಿಗಳನ್ನು ಯಾವ ರೀತಿ ಪ್ರತಾಪ್ ಅವರು ಮಾಡ್ತಾರೆ ಅಂತ ನೋಡೋಕ್ಕೆ ಬಹಳಷ್ಟು ಜನ ಕೂಡ ವೆಯ್ಟ್ ಮಾಡ್ತಿದ್ದಾರೆ. ಪ್ರತಿಯೊಬ್ಬರಿಗೂ ಕೂಡ ಇಷ್ಟವಾಗೋದು guarantee. Gichchi Gili Gili reality show, so comedy reality ಶೋಗೆ ಇವತ್ತು ಗ್ರ್ಯಾಂಡ್ ಎಂಟ್ರಿ ಕೊಡ್ತಾ ಇದ್ದಾರೆ. ನಿನ್ನೆ ಮೊನ್ನೆ ಎಲ್ಲ ಪ್ರೋಮೋ ತೋರಿಸ್ತಾ ಇದ್ರು, ಇವತ್ತು ಎಪಿಸೋಡನ್ನು ನೋಡ್ಬೋದು. ಇವತ್ತು ರಾತ್ರಿ ಬ ಬರುತ್ತೆ, ಎಲ್ಲರೂ ಕೂಡ ಎಂಜಾಯ್ ಮಾಡುತ್ತಾ ಎಂಟರ್ಟೈನ್ಮೆಂಟನ್ನು ಪಡೆದುಕೊಳ್ಬೋದು. ಡ್ರೋನ್ ಪ್ರತಾಪ್ ಅವರು ಸದ್ಯಕ್ಕೆ ಇದರಲ್ಲಿ ಬ್ಯುಸಿ ಆಗಿದ್ದಾರೆ. ನೋಡೋಣ ಇದರಲ್ಲಿ ಮುಂದುವರಿಯುತ್ತಾರ ಅಥವಾ ಇದಕ್ಕೆ ಬೇಡ ಅಂತ ನನಗೆ ಸೂಕ್ತವಾಗಲ್ಲ ಅಂತ ಏನಾದರೂ ಸ್ಟಾಪ್ ಮಾಡ್ತಾರ ಅಂತ. ಒಟ್ಟಿನಲ್ಲಿ ಪ್ರೋಮೋದಲ್ಲಿ ತೋರಿಸಿರುವ ಹಾಗೆ, ಎಪಿಸೋಡ್ನಲ್ಲಿ ಬರ್ತಿರುವ ಹಾಗೆ ಇವರು ಒಂದು ತುಕಾಲಿ ಟೀಮ್ಗೆ ಸೇರ್ಕೋತಾರೆ ಅಂತ ಕೂಡ ಹೇಳಲಾಗುತ್ತಿದೆ. Ishani ಅವರು ಕೂಡ ಇದರಲ್ಲಿ ಮುಂದುವರಿಯುತ್ತಾರೆ. Ishani ಅವರು ಯಾವ ರೀತಿ ಆಕ್ಟಿಂಗ್ ಮಾಡ್ತಾರೆ, ಮೊದಲೇ Kannada ಅಷ್ಟು ಕರೆಕ್ಟಾಗಿ ಬರೋದಿಲ್ಲ, ಯಾವ ರೀತಿ ಇದನ್ನ ಅನುಸರಿಸ್ಕೊಂಡು ಆಕ್ಟಿಂಗ್ ಅನ್ನ ಮಾಡ್ಕೊಂಡು ಹೋಗ್ತಾರೆ ಅಂತ ಕಾದು ನೋಡಬೇಕು. ನಿಮಗೂ ಕೂಡ ಇಷ್ಟವಾಯ್ತಾ? ಡ್ರೋನ್ ಪ್ರತಾಪ್ ಮತ್ತು Ishani ಒಟ್ಟಿಗೆ ಜೋಡಿಯಾಗಿಯೂ ಕೂಡ ಆಕ್ಟಿಂಗ್ ಅನ್ನ ಮಾಡ್ತಾರೆ, ಕಾಮಿಡಿ ಸ್ಕಿಟ್ಗಳನ್ನ ಮಾಡ್ತಾರೆ.